ಎಸ್, ಇನ್ನು ಘಟಪ್ರಭಾ ಬಲದಂಡೆ ಹಾಗೂ ಎಡದಂಡೆಯಿಂದ ಸತತವಾಗಿ ನೀರು ಸರಬರಾಜು ಮಾಡಿದರೂ ಸಹ ರೈತರ ಬೆಳೆಗೆ ನೀರು ಸಾಕಾಗುತ್ತಿಲ್ಲ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮುಗಳಖೋಡ್ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಡಿಯುವ ನೀರಿಲ್ಲದೆ ಗೊಗ್ಗರಿಯುವ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಧಾರವಾಡ ನಗರದ ಆರು ಸಾವಿರ ಎಕರೆ ಕೈಗಾರಿಕೆ ಭೂಮಿಗೆ ಇಲ್ಲಿಂದ ನೀರು ಕೊಡುತ್ತಿರುವ ಸರ್ಕಾರದ ಧೋರಣೆ ಸರಿಯಲ್ಲ, ಅದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ನಮ್ಮ ಹಿಡ್ಕಲ್ ಜಲಾಶಯದಲ್ಲಿ ಇವತ್ತು ನಮಗ ಕುಡ್ಲಿಕ್ಕೆ ನೀರಿಲ್ಲ. ಬೇಸಿಗೆ ಸಂದರ್ಭದಲ್ಲಿ ಈ ಮೂರ್ನಾಲ್ಕು ಏಳೆಂಟು ಹತ್ತು ತಾಲೂಕುಗಳಿಗೆ ಇವತ್ತು ಘಟಪ್ರಭಾ ಎಡದಂಡೆ ನಮಗೆ ಕಾಲುವೆಗೆ ನೀರು ಬರ್ತೈತಿ, ಬಲದಂಡೆ ಕಾಲುವೆಗೆ ಬರ್ತೈತಿ, ಹೊಳಿಗೆ ಹೋಗ್ತೈತಿ. ಬಾಗಲಕೋಟೆ ಬೆಳಗಾವಿಗೆ ಕುಡ್ಲಿಕ್ಕೆ ನೀರಿಲ್ಲದಂಥ ಸಂದರ್ಭಕ್ಕಾಗಿ ಸಾಕಷ್ಟು ಹೋರಾಟಗಳಾಗಿ ನಾವೆಲ್ಲ ಬಡದಾಡ್ತು. ಇಂಥ ಒಂದು ಸಂದರ್ಭದಾಗ ಇರ್ತಕ್ಕಂಥ ಕೈಗಾರಿಕೆಗೆ ಧಾರವಾಡದಲ್ಲಿ ಆರು ಸಾವಿರ ಎಕರೆ ಕೈಗಾರಿಕೆಗೆ ಒಂದು ಟಿ ಎಮ್ ಸಿ ಎರಡು ಟಿ ಎಮ್ ಸಿ ಗಂಟೆ ಇಲ್ಲಿಂದ ನೀರು ಓದ್ ಕೊಡ್ತಕ್ಕಂಥ ಇವತ್ತು ನೀಚ ಸರ್ಕಾರ ಕೆಲಸ ಮಾಡತೈತಿ. ಅದಕ್ಕಾಗಿ ಕೂಡ ಅದನ್ನು ತಕ್ಷಣ ಬಂದ್ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತಪರ ಸಂಘಟನೆಗಳು, ಈ ಭಾಗದ ರೈತರು ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿ ಅಲ್ಲೇನ ಇವತ್ತ ಕೆಲಸ ಪ್ರಾರಂಭ ಮಾಡ್ಯಾರೋ ಈ ಡಿ ಕೆ ಶಿವಕುಮಾರ, ಈ ರಾಜ್ಯದ ಉಪಮುಖ್ಯಮಂತ್ರಿ ಅವರ ಅವ್ರೇನಾದ್ರು ಬಂದ್ ಮಾಡದೆ ಹೋದ್ರೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನೇತೃತ್ವ ತಗೊಂಡು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಅದನ್ನು ನಾವು ಬಂದ್ ಮಾಡ್ಬೇಕಾಕೈತೆ ಅನ್ನುವಂಥದ್ದು ಕೂಡ ಇವತ್ತು ಸರ್ಕಾರಕ್ಕೆ ಅವತ್ತು ಒತ್ತಾಯ ಮಾಡಬೇಕಾಗೈತಿ. ಇವೆಲ್ಲ ಹಲವಾರು ಜಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತ ಯಾಕೆ ರೈತರಿಗೆ ನೋವು ಇರ್ತಕ್ಕಂಥ ಸಂದರ್ಭ ಐತಿ. ಇವತ್ತು ನಾವು ಯಾರು ಸುಖವಾಗಿಲ್ಲ. ರೈತರು ಅರ್ಧ ಗಂಟೆಗೂ ಐತ. ಇವತ್ತು ಒಂದು ವರ್ಷದಾಗ ಒಂದು ಸಾವಿರ ಮಂದಿ ರಾಜ್ಯದಾಗ ಆತ್ಮಹತ್ಯೆ ಮಾಡ್ಕೊಂಡಾರ. ಕಾರಣ ಏನ? ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ, ನೀರಾವರಿ ಇಲ್ಲ, ಹಲವಾರು ಇವತ್ತು ರೈತರಿಗೆ ಎಲ್ಲ ರೀತಿಯ ತೊಂದರೆಗಾಗಿ ರೈತರನ್ನ ರಕ್ಷಣೆ ಮಾಡೋಕ್ಕಾಗಿ ಅದಕ್ಕಾಗಿ ನಾವೆಲ್ಲ ಈ ಬರ್ತಕ್ಕಂಥ ಜುಲೈ ಇಪ್ಪತ್ತೊಂದನೇ ತಾರೀಕು ಇವತ್ತು ಸಾವಿರಾರು ಸಂಖ್ಯೆಯೊಳಗೆ ಇಡೀ ಕರ್ನಾಟಕ ಮತ್ತು ಇಡೀ ಮೂವತ್ತೊಂದು ಜಿಲ್ಲೆ ಬೆಳಗಾವಿ ಇಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ನನ್ನ ರೈತ ಬಂಧುಗಳು ತಾವೆಲ್ಲ ವಿಶೇಷವಾಗಿ ಭಾಗವಹಿಸ್ಬೇಕಂತೇಳಿ ರೈತರ ಪರವಾಗಿ ಕರೆ ಕೊಡ್ತಾ ಇದ್ದೀವಿ.